ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ ಜುಲೈ ತಿಂಗಳ ಮಾಸ ಭವಿಷ್ಯ ಮೀನ ರಾಶಿಯವರಿಗೆ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಪೂರ್ವಭಾದ್ರ ಉತ್ತರಾಭಾದ್ರ ರೇವತಿ ನಕ್ಷತ್ರದವರು ಮೀನ ರಾಶಿಯವರಾಗಿರ್ತಾರೆ. ಸೊ ಈ ನಕ್ಷತ್ರದವರಿಗೆ ಯಾವ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯ ಮೀನರಾಶಿಯವರಿಗೆ ಯಾವೆಲ್ಲ ಒಳ್ಳೆ ಫಲಗಳನ್ನು ಕೊಡ್ತಾ ಹೋಗುತ್ತೆ ನೋಡ್ತಾ ಹೋಗೋಣ. ನೋಡಿ, ಧರ್ಮಕ್ಕೆ ಅಧಿಪತಿಯಾದಂತಹ ಒಂದು ಗುರು, ಕರ್ಮಕ್ಕೆ ಅಧಿಪತಿಯಾದಂಥ ಶನಿ ಆದರೆ ಧರ್ಮಕ್ಕೆ ಅಧಿಪತಿಯಾದವನು ಗುರು. ಗುರು ಧರ್ಮದ ದಾರಿಯಲ್ಲಿ ನಡೆದರೆ ಶನಿ ಕರ್ಮದ ದಾರಿಯಲ್ಲಿ ನಡೀತಾನೆ. ಅದಕ್ಕೆ ಧರ್ಮ ಕರ್ಮ ನಮ್ಮಲ್ಲಿ ಇರಬೇಕು ಅಂತ ದೊಡ್ಡವ್ರು ಹೇಳ್ತಿರ್ತಾರೆ. ಯಾವಾಗಲೂ ನೋಡಿ, ದೊಡ್ಡವ್ರು ಏನು ಹೇಳ್ತಿರ್ತಾರೆ, ನೋಡಪ್ಪ ನೀನು ಒಂಚೂರು ದಾನ ಧರ್ಮ ಇರಬೇಕು, ನೀನು ಮಾಡುವಂಥ ಕೆಲಸ ಕಾರ್ಯದ ಸ್ವಲ್ಪ ಕರ್ಮವನ್ನು ಇರಬೇಕು ಧರ್ಮವನ್ನು ಇರಬೇಕು, ಎರಡೂ ನೋಡು ಬ್ಯಾಲೆನ್ಸ್ ಮಾಡು ಅಂತ ಹೇಳ್ತಿರ್ತಾರೆ. ಕರ್ಮಕ್ಕೆ ಅಧಿಪತಿಯಾದಂತಹ ಶನಿ ಅಂತ ಹೇಳಿದೆ, ಆದರೆ ಧರ್ಮಕ್ಕೆ ಅಧಿಪತಿಯಾದಂತಹ ಗುರು ನಿಮಗೆ ಆಲ್ರೆಡಿ ಚತುರ್ಥ ಭಾವದಲ್ಲಿ ಕುಳಿತಿರೋದ್ರಿಂದ ಮಿಥುನ ರಾಶಿಯವರಿಗೆ ಈ ವರ್ಷ ಒಳ್ಳೆಯ ಕೆಲಸ ಕಾರ್ಯಗಳನ್ನು ನೋಡ್ತಾ ಹೋಗ್ಬೋದು. ನಿಂತೋಗಿರುವಂಥ ಎಲ್ಲ ಕೆಲಸ ಕಾರ್ಯಗಳು ಈ ವರ್ಷ ಮುಂದೂಡುತ್ತೆ. ಜೊತೆಗೆ ಶನಿ ಕೂಡ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಹೊಸ ವೆಹಿಕಲ್ನ ಕೊಂಡ್ಕೊಳ್ಳುವಂಥದ್ದು ಅಥವಾ ಹೊಸ ವೆಹಿಕಲ್ನ ನಿಮ್ಮ ಮನೆಗೆ ತರೋವಂಥದ್ದು ಅಥವಾ ಯಾವ್ದಾದ್ರು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಕೂಡ ನೀವು ತರ್ತಾ ಹೋಗ್ಬೋದು. ಅಂದರೆ ವಾಹನಕ್ಕೆ ಅಧಿಪತಿಯಾದಂತಹ ಶನಿ ಪರಮಾತ್ಮ ನಿಮ್ಮ ಒಂದು ರಾಶಿಯಲ್ಲೇ ಇರೋದ್ರಿಂದ ಈ ವರ್ಷ ಸ್ವಲ್ಪ ನೀವು ಗಾಡಿ ವಿಚಾರದಲ್ಲಿ ಸ್ವಲ್ಪ ಮುಂದೋಗ್ತೀರಿ. ನನಗೊಂದು ವೆಹಿಕಲ್ ಬೇಕು, ಸೊ ನಾನು ಏನಾರು ಒಂದು ವೆಹಿಕಲ್ ಬೇಕೇ ಬೇಕು ಅನ್ನೋದಕ್ಕೋಸ್ಕರ ಮುನ್ನುಗ್ಗಿ ಹೋಗುವಂತಹ ಒಂದು ಕೆಲಸವನ್ನು ಮಾಡೇ ಮಾಡ್ತೀರಿ. ಇದ್ರ ಜೊತೆಗೆ ಚತುರ್ಥದಲ್ಲಿ ಗುರು ಇರೋದ್ರಿಂದ ನಿಮಗೆ ಏನು ಕೆಲಸ ಮಾಡಿದ್ರೂ ಸಕ್ಸಸ್ ಆಗ್ತಾ ಹೋಗುತ್ತೆ. ತಾಯಿಯ ಒಂದು ಚತುರ್ಥ ಭಾವ ಸುಖ ಸ್ಥಾನ. ಮನೆಯಲ್ಲಿ ಎಲ್ಲವೂ ಇದ್ದೂ ಕೂಡ ಎಲ್ಲೋ ಒಂದು ಸ್ವಲ್ಪ ಅಶಾಂತಿ ಅಸಮಾಧಾನ ಆಗ್ತಿದೆ ಅನ್ನೋದಾದ್ರೆ 12ನೇ ಮನೇಲಿ ರಾಹು ಇದ್ದಾನೆ. ಯಾಕೆಂದರೆ ರಾಹು 12ನೇ ಮನೆ ರಾಹು ಆ ವ್ಯಯಾಧಿಪತಿಯಾಗಿ ಕುಳಿತಿರೋದ್ರಿಂದ ಇನ್ನೂ ಸ್ವಲ್ಪ ನಿಮಗೆ ಅಂದರೆ ಕೆಲಸ ಕಾರ್ಯಗಳಿರ್ಬೋದು ಅಥವಾ ಯಾವುದೇ ಒಂದು ವಿಚಾರ ಮುಂದೆ ಹೋಗ್ತೀನಿ ಅಂದರೂ ಹಿಡಿತಾ ಇದ್ದಾನೆ ಅಂದರೆ ಅದು ರಾಹು. ಯಾಕೆಂದರೆ 12ನೇ ಮನೆ ವ್ಯಯಾಧಿಪತಿಯಾದಂತಹ ರಾಹು ಯಾವುದೇ ಕೆಲಸಗಳನ್ನು ಮಾಡೋದಕ್ಕೆ ಬಿಡ್ತಾ ಇಲ್ಲ. ಹಂಗಾಗಿ ನೀವು ರಾಹು ಒಂದು ಕಂಟ್ರೋಲ್ ಮಾಡ್ಕೊಂಡ್ಬಿಟ್ರೆ ಮೀನರಾಶಿಯವರು ಖಂಡಿತ ಶುಭ ಫಲಗಳನ್ನು ನೋಡ್ತಾ ಹೋಗ್ತೀರಿ. ಯಾಕೆಂದರೆ ಚತುರ್ಥ ಭಾವದಲ್ಲಿ ಸುಖಸ್ಥಾನದಲ್ಲಿ ಗುರು ಇದ್ದಾಗ ಎಲ್ಲೋ ಒಂದು ಸ್ವಲ್ಪ ಮನೇಲಿ ನೆಮ್ಮದಿ ವಾತಾವರಣ ಕೊಡುವಂಥದ್ದು. ಎಷ್ಟೇ ಕೆಲಸ ಕಾರ್ಯಗಳು ಮಾಡಿದ್ರೂ ಕೂಡ ನಾನು ಮನೆಗೆ ಹೋಗಿದ ತಕ್ಷಣ ಸ್ವಲ್ಪ ನೆಮ್ಮದಿಯಾಗಿರ್ತೀನಪ್ಪ, ಸಮಾಧಾನವಾಗಿರ್ತೀನಿ. ನೋಡಿ, ನಾವು ಎಷ್ಟು ಅವರ್ ದುಡಿದ್ರೂ ಕೂಡ ವಿಶ್ರಾಂತಿ ತಗೊಳ್ಳೋದು ಮನೆ. ಹಾಗಾಗಿ ಆ ಮನೆಯ ಅನ್ನೋ ವಾತಾವರಣವನ್ನು ನಾವು ಯಾವಾಗ ಶುದ್ಧವಾಗಿ ಇಟ್ಕೊಳ್ತೀವೋ, ಶಾಂತಿಯಾಗಿ ಇಟ್ಕೊಳ್ತೀವೋ, ಆ ಮನೆಗೆ ಹೋದಾಗೆಲ್ಲ ಕೆಲವ್ರು ಖುಷಿ ಆಗುತ್ತೆ. ಇನ್ನು ಕೆಲವ್ರು ನೋಡ್ಬೋದ ನೀವು, ನಾನು ಯಾಕಾರು ಈ ಕೆಲಸ ಮುಗೀತು ಅಥವಾ ಏನಕ್ಕಾರ ಮನೆಗೆ ಹೋಗ್ತೀವೋ ಅನ್ನೋದು ಕೆಲವರು ಭಾವನೆಗಳಾದರೆ, ಇನ್ನು ಕೆಲವರು ಎಷ್ಟೊತ್ತು ದುಡಿದ್ರು, ಎಷ್ಟೊತ್ತಿಗೆ ಕಾಲೇಜ್ಗೆ ಹೋದರು, ಎಷ್ಟೊತ್ತಿಗೆ ಶಾಲೆಗೆ ಹೋದರು, ಫಸ್ಟು ಮನೆಗೆ ಬಂದ ತಕ್ಷಣ ಅಪ್ಪ ನಾನು ಮನೆಗೆ ಬಂದೆ ನೆಮ್ಮದಿ ಆಯಿತು ಅಂತಾರೆ. ಯಾಕೆಂದರೆ ಆ ಒಂದು ಮನೆಯ ಒಂದು ಕುಟುಂಬದಲ್ಲಿ ಕೊಡುವಂತಹ ಒಂದು ಸುಖ, ಶಾಂತಿ, ನೆಮ್ಮದಿ ಏನತ್ತೆ ಅದೆಲ್ಲವೂ ನಾವು ಯಾವ ರೀತಿ ಇಟ್ಕೊಳ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ ವೀಕ್ಷಕರೇ. ಯಾರ ಮನೆಯಲ್ಲಿ ಜಗಳ ಇಲ್ಲ ಹೇಳಿ, ಯಾರ ಮನೆಯಲ್ಲಿ ಸಾವಿಲ್ಲ. ಅದೇ ರೀತಿ ಅದಕ್ಕೆ ಹೇಳೋದು, ಹಿಂದಿನ ಕಾಲದಲ್ಲಿ ಯಾವಾಗಲೂ ಹೇಳ್ತಿರ್ತಾರೆ, ಯಾವುದೇ ಒಂದು ಮನೆಯಲ್ಲಿ ಕಾವಲಿ ಮೇಲೆ ಹಾಕಿದಂತಹ ದೋಸೆ ತೂತಿಲ್ಲದೆ ಇರಲ್ಲ ಅಂತ. ಎಲ್ಲರ ಮನೆಯ ದೋಸೆ ತೂತು ಅಂದಾಗ ಎಲ್ಲರ ಮನೆಯ ವಿಚಾರಗಳಲ್ಲೂ ಕೂಡ ಏನಾದ್ರು ಒಂದು ಕಷ್ಟಗಳು ಇದ್ದೇ ಇರುತ್ತೆ, ನಷ್ಟಗಳಿದ್ದೇ ಇರುತ್ತೆ. ಅಥವಾ ಯಾವುದಾದ್ರು ಒಂದು ವಿಚಾರಗಳಲ್ಲಿ, ಅಂದರೆ ನಾವು ಏನು ಮಾಡ್ತೀವಿ ಅಂತ ಹೊರಟಾಗ, ಅಥವಾ ಮನೆಯ ಒಂದು ವಿಚಾರ ಅಂತ ಆಗಿರ್ಬೋದು, ಅಥವಾ ಮನೆಯ ಕೆಲಸ ಕಾರ್ಯಗಳಲ್ಲಿರ್ಬೋದು, ನೀವು ವರ್ಕ್ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿರ್ಬೋದು, ಏನೇ ಮಾಡ್ತೀವಿ ಅಂತ ಅಂದರೂ ಕೂಡ ಅದು ನಾವು ಹೇಗೆ ಲೈಫ್ನ ಇಟ್ಕೊಳ್ತೀವಿ, ನಮ್ಮ ಕುಟುಂಬನ ಇಟ್ಕೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದಕ್ಕೆ ಕುಟುಂಬದಲ್ಲಿ ಸುಖ ಬೇಕು, ಶಾಂತಿ ಬೇಕು ಅಂತ ಅಂದರೆ ಕೆಲವರು ಮನೆಗೆ ಹೋಗಿದ ತಕ್ಷಣ ನೆಮ್ಮದಿ ಆಗ್ತಾ ಹೋಗುತ್ತೆ. ನೋಡಿ, ಮನೆಗೆ ಬಂದಿದ ತಕ್ಷಣ ನಾವು ಮಕ್ಳ ಮೇಲೆ ರೇಗೋದು, ಮನೆ ಕೆಲಸ ಮುಗಿಸಿದ ತಕ್ಷಣನೇ ಗಂಡನ ಮೇಲೆ ರೇಗೋದು, ಅವ್ರು ಬರೋದೇ ಮನೇಲಿ ಎಲ್ಲ ಕೆಲಸ ಕಾರ್ಯಗಳು ಮುಗಿಸಿ ಬಂದಿರ್ತಾರೆ, ಅಥವಾ ಮನೇಲಿ ಇರೋ ಮಕ್ಳುಗಳು ಸ್ಕೂಲು ಅಂತ ಕುಳಿತಿದ್ದು ಬರ್ತಾರೆ, ಹಿರಿಯರಾದರೆ ಹೊರಗಡೆ ಹೋಗಿ ಕೆಲಸ ಮುಗಿಸ್ಕೊಂಡು ಬಂದಿರ್ತಾರೆ. ಈ ಥರ ಏನಾರ ಒಂದಿರುತ್ತೆ. ನಾವು ಮನೇಲಿ ಒಂದು ಪೀಸ್ ಆಫ್ ಮೈಂಡ್ ಇಟ್ಕೋಬೇಕು ಅಂತಂದರೆ ನಾವು ಅವ್ರು ಬಂದಿದ ತಕ್ಷಣ ಯಾವ ರೀತಿ ನಾವು ಅವ್ರನ್ನ ಸಹಕರಿಸ್ತೀವಿ, ಸತ್ಕರಿಸ್ತೀವಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಮೀನರಾಶಿಯವರು ರಾಹು 12ನೇ ಮನೇಲಿ ಇರೋದ್ರಿಂದ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ಯಾಕಂದರೆ ಇನ್ನೂ ನಿಮ್ಮ ಕೆಟ್ಟ ಕಣ್ಣಿನ ದೃಷ್ಟಿ ಹೋಗಿಲ್ಲ, ನಿಮ್ಮ ಮೇಲೆ ಬಿದ್ದಿರುವಂತಹ ಒಂದು ಕಣ್ದೃಷ್ಟಿ ಇದೆಯಲ್ಲ ಅದಿನ್ನೂ ಕಡಿಮೆ ಆಗಿಲ್ಲ. ನೆಗೆಟಿವ್ ಎನರ್ಜಿ, ವಾಮಾಚಾರದ ಪ್ರಭಾವ ಏನಾರು ಆಗಿದ್ದರೆ, ಅದೆಲ್ಲೋ ಒಂದು ಕಡೆ ತಾಂತ್ರಿಕ ಪ್ರಯೋಗಗಳು ನಿಮ್ಮ ಮೇಲೆ ನಡೆದಿದ್ರೆ ಅದು ಕೂಡ ಕಡಿಮೆ ಆಗಬೇಕು ಅಂತಂದರೆ ನೀವು ಈ ರಾಹುವಿನ ಬಾಧ್ಯತೆಯಿಂದ ಹೊರಗಡೆ ಬರಬೇಕು. ಏಕೆಂದರೆ ಬಾಧಿಸೋನೇ ರಾಹು, ಕೆಟ್ಟ ಕಣ್ಣು ಬೀಳೋದೇ ಮೊದಲೇ ಹೇಳ್ತಾರಲ್ಲ, ರಾಹು ಗಣ್ ಕಣೋ ನಿಂದು ಅಂತ ಹೇಳ್ತಾರಲ್ಲ, ಸುಮ್ಮನೆ ಹೇಳೋದಿಲ್ಲ. ಯಾವಾಗಲೂ ಏನಾದ್ರು ಇದೇ ಹೇಳ್ತಾರೆ ಅಂದರೆ ಅದಕ್ಕೊಂದು ಅರ್ಥ ಇರುತ್ತೆ, ಅದಕ್ಕೊಂದು ಅರ್ಥಗರ್ಭಿತವಾದ ಒಂದು ವಿಚಾರಗಳು ಇದ್ದೇ ಇರುತ್ತೆ. ಈ ಕೆಟ್ಟ ಕಣ್ಣು ನರದೃಷ್ಟಿ ಇದೆಯಲ್ಲ, ನರದೃಷ್ಟಿ ಒಂದು ಸರಿ ಏನಾರ ಅಮ್ಮಮ್ಮ ಅಂದ್ಬಿಟ್ರೆ ಆ ಮನುಷ್ಯನಿಗೆ ಎಷ್ಟೇ ಹಣ ಇರಲಿ, ಅವಳು ಎಷ್ಟೇ ಸೌಂದರ್ಯವತಿಯಾಗಿರಲಿ, ಅಥವಾ ವ್ಯಕ್ತಿ ಎಷ್ಟೇ ಸೌಂದರ್ಯನಾಗಿರಲಿ, ಅವನಲ್ಲೆಲ್ಲ ಕರಗಿ ನೀರಾಗುವಂತಹ ಒಂದು ಕೆಟ್ಟ ಕಣ್ಣಿನ ಪರಿಸ್ಥಿತಿಗೆ ಈ ಒಂದು ನರದೃಷ್ಟಿ ಬಂದ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಎಲ್ಲೋ ಈ ವರ್ಷ ಈ ಒಂದು ಮೀನರಾಶಿಯವರಿಗೆ ಒಂದು ನರದೃಷ್ಟಿಯಿಂದ ತಪ್ಪಿಸ್ಕೋಬೇಕು ಅಂತಂದರೆ ರಾಹುನ ನಿಗ್ರಹಿಸ್ಕೊಳ್ಳಿ, ಖಂಡಿತ ಒಳ್ಳೇದಾಗ್ತಾ ಹೋಗುತ್ತೆ. ಯಾಕೆಂದರೆ ಚತುರ್ಥದಲ್ಲಿ ಗುರು ನೆಮ್ಮದಿಯನ್ನು ಕೊಡ್ತಾ ಹೋಗ್ತಾನೆ. ಹಿಂದೆ ಎಲ್ಲೋ ಒಂದು ಕಡೆ ಮನೆಗೆ ಹೋದ್ರೆ ಅಸಮಾಧಾನ ಏನಿತ್ತೋ ಈಗ ಸ್ವಲ್ಪ ಸುಖ ಸ್ಥಾನದಲ್ಲಿ ಗುರು ಕುಳಿತುಕೊಂಡಿರೋದ್ರಿಂದ ಸ್ವಲ್ಪ ಸುಖವನ್ನು ಕೊಟ್ಟು ನೋಡ್ತಾನೆ. ಆದರೆ ಶನಿ ನಿಮ್ಮಲ್ಲಿರೋದ್ರಿಂದ ಸ್ವಲ್ಪ ಕೆಲಸಗಳನ್ನು ಮುನ್ನುಗ್ಗಿ ಮಾಡಿ, ಅಂದರೆ ಮಾಡ್ತೀನಿ ಮಾಡ್ತೀನಿ ಅಂತ ಮುಂದೆ ಹಾಕೋ ಬದಲು ಈ ದಿನನೇ ಮಾಡ್ತೀನಿ, ಈ ಕ್ಷಣ ಮಾಡ್ತೀನಿ ಅಂತ ಬಂದರೆ ನೀವೆಲ್ಲೋ ಒಂದು ಕಡೆ ಸಕ್ಸಸ್ನ ನೋಡ್ತಾ ಹೋಗ್ತೀರಿ. ರೇವತಿ ನಕ್ಷತ್ರದವರಾಗಿರ್ಬೋದು, ಅಥವಾ ಪೂರ್ವ ಭಾದ್ರ ನಕ್ಷತ್ರದವರಾಗಿರ್ಬೋದು, ಉತ್ತರ ಭಾದ್ರ ನಕ್ಷತ್ರದವರೇ ಆಗಿರ್ಬೋದು. ಒಂದು ಸರಿ ನಾವು ಹಿಡಿದಂತಹ ಕೆಲಸ ಕಾರ್ಯಗಳು ನಾವು ಮಾಡಿ ಮುಗಿಸಿದ ಮೇಲೆ ನಮಗೆ ಸಿಗುವಂಥ ಫಲಿತಾಂಶಗಳನ್ನ ದೇವ್ರಿಗೆ ಬಿಡಬೇಕಾಗತ್ತೆ. ಕಷ್ಟಪಟ್ಟು ನೀವು ಕೆಲಸ ಮಾಡಿ ವೀಕ್ಷಕರೇ, ಫಲಾನುಫಲ ದೇವ್ರಿಗೆ ಬಿಡಿ, ಅವ್ನು ನಿಮ್ಗೆ ಒಳ್ಳೆ ರಿಸಲ್ಟ್ನೇ ಕೊಟ್ಟೆ ಕೊಡ್ತಾನೆ, ಕೊಡಲೇಬೇಕು, ಖಂಡಿತ ಒಳ್ಳೇದಾಗ್ತಾ ಹೋಗುತ್ತೆ. ಅದೇ ರೀತಿ ಮೀನರಾಶಿಯವರಿಗೆ ಏನಾದ್ರು ಒಳ್ಳೇದಾಗಬೇಕು ಅಂತಂದರೆ ಈ ಒಂದು ಕ್ರಿಸ್ಟಲ್ಗೆ ಸಂಬಂಧಪಟ್ಟಂತಹ ಒಂದು ಸಿಟ್ರಿನ್ ಏನಿದೆ ಅದನ್ನು ಧರಿಸೋದ್ರಿಂದ ನಿಮಗೆ ಮಾಲೆ ಆಗಾರ ಧರಿಸ್ಬೋದು ಅಥವಾ ಕೈಯಲ್ಲಿ ಬ್ರಾಸ್ಲೆಟ್ ಆಗೋ ಧರಿಸ್ಬೋದು, ಖಂಡಿತ ಒಳ್ಳೇದಾಗುತ್ತೆ ವೀಕ್ಷಕರೇ. ಯಾವಾಗಲೂ ಗುರು ಅಧಿಪತಿಯಾದ ಒಂದು ಚತುರ್ಥ ಸ್ಥಾನದ ಆಲ್ರೆಡಿ ಸುಖ ಸ್ಥಾನದಲ್ಲಿ ಕೊಳ್ತಿದ್ದಾನೆ, ಜೊತೆಗೆ 10ನೇ ಮನೆ ಅಧಿಪತಿ ಅನ್ನೋನು ಚತುರ್ಥ ಸ್ಥಾನದಲ್ಲಿ ಕುಳಿತಿರೋದ್ರಿಂದ ಸ್ವಲ್ಪ ಎಲ್ಲೋ ಕೆಲಸದಲ್ಲಿ ಪ್ರಮೋಷನ್ ಬೇಕು, ನಾನು ಇನ್ನಷ್ಟು ಕೆಲಸದಲ್ಲಿ ಮುಂದೆ ಹೋಗಬೇಕು ಅಂತ ಅಂದರೆ ಈ ಒಂದು ಸಿಟ್ರಿನ ನಿಮ್ಮ ಕೈಯಲ್ಲಿ ಧರಿಸ್ತಾ ಬನ್ನಿ. ಅಥವಾ ಕೈಯಲ್ಲೇ, ಅಥವಾ ನಿಮ್ಮ ಕೈಯಲ್ಲಿ ಧರ್ಸೋಕೆ ಇಷ್ಟ ಇಲ್ಲ, ನಾವು ಮಾಲೆಯಾಗಿ ಧರ್ಸೋಕ್ಕಿಲ್ಲ ಅಂದರೆ ಪರ್ಸಲ್ಲಿ ಇದಕ್ಕೆ ಇಡುವಂತಹ ಒಂದು ಕ್ರಿಸ್ಟಲ್ ಬಾಲ್ ಸಿಗ್ತಾ ಹೋಗುತ್ತೆ, ಅದನ್ನು ಇಡ್ತಾ ಬರ್ಬೋದು. ಇವೆಲ್ಲವನ್ನು ಮಾಡ್ಕೊಳ್ಳೋದ್ರಿಂದ ನಮಗಾಗುವಂತಹ ನಷ್ಟ ಕಷ್ಟಗಳನ್ನು ಈ ಒಂದು ಕ್ರಿಸ್ಟಲ್ ಬ್ಯಾಲೆನ್ಸ್ ಮಾಡುತ್ತೆ ಅಂದರೆ ತಪ್ಪೇನಿಲ್ಲ ವೀಕ್ಷಕರೇ. ಖಂಡಿತ ಇದು ಬ್ಯಾಲೆನ್ಸಿಂಗ್ ಮಾಡೇ ಮಾಡುತ್ತೆ. ನಮ್ಮಲ್ಲೊಂದು ಕಾಸ್ಮಿಕ್ ಎನರ್ಜಿ ಪಾಸ್ ಮಾಡಿ ಪಾಸಿಟಿವ್ ಎನರ್ಜಿ ಪಾಸ್ ಮಾಡೋವಂಥದ್ದೇ ಈ ಕ್ರಿಸ್ಟಲ್ ಆಗಿರೋದ್ರಿಂದ ಯಾವಾಗ ಈ ಕ್ರಿಸ್ಟಲ್ನ ಧರಿಸ್ತೀವೋ ಅಥವಾ ಈ ಕ್ರಿಸ್ಟಲ್ನ ನಿಮ್ಮ ಟೇಬಲ್ ಮೇಲೆ ಇಟ್ಕೊಳ್ಳೋ ಅಂಥದ್ದಿರ್ಬೋದು, ಅಥವಾ ಈ ಕ್ರಿಸ್ಟಲ್ನ ನಿಮ್ಮ ಮೈ ಮೇಲೆ ಧರಿಸೋದಿರ್ಬೋದು, ಎನರ್ಜಿ ಪಾಸ್ ಮಾಡ್ತಾ ಇರ್ತಾರೆ. ನೋಡಿ, ಒಳ್ಳೆಯದನ್ನೇ ನೋಡ್ತಾ ಇದ್ದರೆ ಒಳ್ಳೆ ಸಿಗುತ್ತೆ, ಕೆಟ್ಟದನ್ನು ನೋಡ್ತಾರೆ ಕೆಟ್ಟ ಸಿಗುತ್ತೆ. ಹಾಗಾಗಿ ನಾವು ಯಾವುದನ್ನು ಚಿಂತನೆ ಒಳ್ಳೇದು ಮಾಡ್ತೀವೋ ಅದು ಒಳ್ಳೆಯ ಫಲಿತಾಂಶಗಳನ್ನೇ ಕೊಡ್ತಾ ಹೋಗುತ್ತೆ. ಪ್ಯೂರ್ ಸಿಟ್ರಿನ ನೀವು ಧರಿಸ್ಬೇಕಾಗತ್ತೆ, ಸರ್ಟಿಫೈಡ್ ಇರುವಂತಹ ಒಂದು ಸಿಟ್ರಿನ ಧರಿಸ್ಬೇಕಾಗತ್ತೆ. ಇದನ್ನು ಧರಿಸೋದ್ರಿಂದ ನೀವು ಒಳ್ಳೆ ರಿಸಲ್ಟ್ನ ನೋಡ್ತಾ ಹೋಗ್ಬೋದು ವೀಕ್ಷಕರೇ. ನೋಡಿ ಧರಿಸಿದ ಒಳ್ಳೇದಾದರೆ ನಿಮ್ಗೆ ಏನೇ ಆಗಿರ್ಬೋದು, ಒಳ್ಳೇದೋ ಕೆಟ್ಟದೋ ನೀವು ಕಾಮೆಂಟ್ ಸೆಕ್ಷನಲ್ಲಿ ಒಂದು ಕಾಮೆಂಟ್ ಮಾಡಿ, ಒಳ್ಳೇದಾಗತ್ತೆ. ಅದರಲ್ಲೂ ಮೀನರಾಶಿಯವರಿಗೆ ರಾಹು ಬಿಟ್ಟಿದ್ದಾನೆ, ಖಂಡಿತ ಒಳ್ಳೇದು ಮಾಡಬೇಕು. ಶನಿ ಬಿಡಬೇಕು ಅಂತ ಅಂದರೆ ಶನಿಯ ಸಂಬಂಧಪಟ್ಟಂತೆ ಕಳೆದ ಒಂದು ಸಂಚಿಕೆಯಲ್ಲೂ ನಿಮ್ಗೆ ಹೇಳಿದ್ದೆ, ಸಣ್ಣದಾಗಿ ಒಂದು ಹೇಳ್ಬಿಡ್ತೀನಿ. ಯಾರಿಗೆ ಸಾಡೆ ಸಾತ್ ನಡೀತಿದೆ ಅಥವಾ ಜನ್ಮ ಶನಿ ಇದ್ದಾನೋ, ಅಷ್ಟಮ ಶನಿ ಇದ್ದಾನೋ, ಸಾಡೆ ಸಾತ್ ಇದ್ದಾರೋ ಅವರಿಗೆ ಸಂಬಂಧಪಟ್ಟಂತೆ ಒಂದು ಶನಿಯ ದೋಷವನ್ನು ನಿವಾರಣೆ ಮಾಡ್ಕೋಬೇಕು ಅಂತ ಅಂದರೆ ನಿಮ್ಮ ಏಜ್ ಎಷ್ಟಿದೆ ಅಷ್ಟು ಏಜಷ್ಟು ಎಳ್ಬತ್ತಿನ ಹಚ್ಚುತ್ತಾ ಬರೋದ್ರಿಂದ, ಪ್ರತಿ ಶನಿವಾರ ಆಂಜನೇಯನ ದರ್ಶನ ಮಾಡ್ತಾ ಇರೋದ್ರಿಂದ, ರಾಮನಾಮ ಸ್ತೋತ್ರವನ್ನು ಪಠಿಸ್ತಾ ಇರೋದ್ರಿಂದ ಖಂಡಿತ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಒಳ್ಳೆಯದಾಗಲಿ.